ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿದ್ದೀನಿ ನಮ್ಮ ಚಿಕ್ಕಮಂಗ್ಳೂರಿನ SNACKS ಅಡ್ಡ. SNACKS ಅಡ್ಡ ಅಂತಂದರೆ ಫಸ್ಟ್ ನಮ್ಮ ಮನೆ ಇಲ್ಲೇ ಇದ್ದಿದ್ದು, ಇದ್ರ ಪಕ್ಕನೇ ಇತ್ತು ನಮ್ಮ ಮನೆ. ಪ್ರತಿದಿನ ಇಲ್ಲಿ ಜನ ಜನ ಅಂದರೆ ಸಂಜೆ ಒಂದು ಫೈವ್ ಓ ಕ್ಲಾಕ್ ಆಯಿತು ಅಂದರೆ ಐ ಸಂಜೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಇಲ್ಲಿ ಜನ ಜಾತ್ರೆ ಇರುತ್ತೆ. ಚಿಕ್ಕಮಂಗ್ಳೂರಲ್ಲಿ ಎಲ್ಲ ಸ್ನ್ಯಾಕ್ಸು ಒಂದೇ ಕಡೆ ಸಿಗುವಂಥ ಪ್ಲೇಸ್ ಅಂದರೆ ಇದು. ಒಕ್ಲಿಗ್ಲಾಶ್ ಅಂತ ಇದೆ, ಅದ್ರ ಮುಂಭಾಗ ಬರುತ್ತೆ. ಇಲ್ಲಿ ಗಣಪತಿನೂ ಕೂಡ ಕೂರಿಸ್ತಾರೆ ಈ ಒಂದು ಪ್ಲೇಸಲ್ಲಿ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ಪ್ಲೇಸಲ್ಲಿ ಹೆಂಗೆ ಅಂದರೆ SNACKS ಅಂತ ಏನು ಬರುತ್ತೆ, ಸಂಜೆಯ ತಿಂಡಿಗಳು ಆಯಿತಾ, ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ ನಿಮಗೆ. ಪಾನಿಪುರಿ ಇರ್ಬೋದು, ಮಸಾಲೆ ಪುರಿ, ಬೇಲ್ಪುರಿ, ಗೋಲ್ಗಪ್ಪ, ಬಜ್ಜಿ, ಚರ್ಮೂರಿ, ಆಮೇಲೆ ಫ್ರೈಡ್ ರೈಸು, ಮಸಾಲೆ ದೋಸೆ, ಇಡ್ಲಿ, ಹೋಳಿಗೆ, ಕುಲ್ಫಿ, ಆಮ್ಲೆಟ್ಸು, ಆಮೇಲೆ ಚಿಕನ್ ಕಬಾಬು, ಫಿಶ್ ಫ್ರೈ, ಆನಂತರ SNACKS ಏನೇನಿದೆ ಅದು ಎಲ್ಲ ಒಂದೇ ಪ್ಲೇಸಲ್ಲಿ ಸಿಗುವಂಥದ್ದು ಇದು ಈ ಪ್ಲೇಸು. ಒಂದು ಸರಿ ಈ ಪ್ಲೇಸಿಗೆ ಬಂದರೆ ನಿಮಗೆ ಎಲ್ಲದನ್ನು ಟ್ರೈ ಮಾಡೋಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತಂದರೆ ನಿಮ್ಗೊಂದು ನಾಲ್ಕೈದು ತಿನ್ನೋದ್ರಲ್ಲೇ ಹೊಟ್ಟೆ ತುಂಬಿಡುತ್ತೆ. ನ್ಯೂಡಲ್ಸ್ ಸಿಗುತ್ತೆ ಇಲ್ಲಿ, ವೆಜ್ ನ್ಯೂಡಲ್ಸು, ಆಮೇಲೆ ಎಗ್ ನ್ಯೂಡಲ್ಸು, ಆಮೇಲೆ ನಿಮಗೆ ಎಂತ ಹೇಳ್ತಾರಲ್ಲ, SNACKS ಐಟಮ್ಸಲ್ಲಿ ನಿಮಗೆ ಎಲ್ಲ ಥರದ್ದು ಸಿಗುತ್ತೆ. ಎಗ್ ಬೋಂಡ ಇರ್ಬೋದು, ಸಮೋಸ ಇರ್ಬೋದು, ಆಮೇಲೆ ಗೋಬಿ ಇರ್ಬೋದು, ನಿಮಗೆ ನ್ಯೂಡಲ್ಸು, ಅದಾದಮೇಲೆ fried rice, fish fry, chicken kebab, ಅದನ್ನ ಅದಾದ ನಂತರ ವೆರೈಟಿ ಆಫ್ ದೋಸೆಗಳು, ಇಡ್ಲಿ, ಆಮೇಲೆ ವೆರೈಟಿ ಆಫ್ ಸ್ನ್ಯಾಕ್ಸ್ಗಳಂತೂ ಇಲ್ಲಿ ಈ ಜಾಗದಲ್ಲಿ ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಸಂಜೆ ಐದು ಗಂಟೆಗೆ ಸ್ಟಾರ್ಟ್ ಆದರೆ ಇದು ಒಂದೇ ಪ್ಲೇಸಲ್ಲಿ ನಿಮಗೆ ಎಲ್ಲದೂ ಸಿಗುತ್ತೆ. ಒಂದು ಸರಿ ನೀವು ಈ ಪ್ಲೇಸಿಗೆ ಎಂಟ್ರಿ ಆದ್ರಿ ಅಂದರೆ ಎಲ್ಲದನ್ನೂ ಒಂದು ಸರಿ ಟ್ರೈ ಮಾಡೋಣ ಅನಿಸುತ್ತೆ. ನಾನು ಒಂದು ನಾಲ್ಕೈದು ಟ್ರೈ ಮಾಡೋತ್ತಿಗೆ ಸುಸ್ತಾಗ್ಬಿಟ್ಟೆ ನಾನು, ಆಯಿತಾ. ಆಮೇಲೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಕೂಡ ಅವರು ಟ್ರೈ ಮಾಡಿದ್ರು, ಬಟ್ ನನಗೆ ಒಂದು ನಾಲ್ಕೈದು ತಿನ್ನೋದ್ರಲ್ಲಿ ಸುಸ್ತಾಗ್ಬಿಟ್ಟೆ. ಯಾಕೆ ಅಂತಂದರೆ ಇಲ್ಲಿ ಅಷ್ಟು ಜನ ಇರ್ತಾರೆ, ಎಷ್ಟು ಕ್ಯೂ ಇರ್ತಾರೆ ಅಂದರೆ ಅಷ್ಟು ಕ್ಯೂ ಇರ್ತಾರೆ ಇಲ್ಲಿ. ಅಂದರೆ ಇದೊಂಥರ ಹೆಂಗೆ ಅಂತಂದರೆ ಚಿಕ್ಕಮಂಗ್ಳೂರಲ್ಲಿ ಒಂದು ಸೆಂಟ್ರು ಪ್ಲೇಸ್ ಅಂತ ಹೇಳ್ಬೋದು. ಮೊದಲು ನಮ್ಮ ಮನೆ ಇದ್ರ ಪಕ್ಕದಲ್ಲೇ ಇತ್ತು. ನಾವಂತೂ ಪ್ರತಿದಿನ ಒಂದಿನ ಎರಡು ದಿನ ಬಿಟ್ಟು ಏನಾದರೂ ಒಂದು ತಿಂತಾನೆ ಇರ್ತಾಯಿದ್ದು. ಬಟ್ ಇವಾಗ ಸ್ವಲ್ಪ ಮನೆ ದೂರ ಇದೆ. ಇದು ಒಂದು ಸೆಂಟ್ರು ಪ್ಲೇಸು. ಅಂದರೆ ಇಲ್ಲಿ ನೀವು SNACKS ಅಂತ ಬಂದರೆ, ಅಂದರೆ ನಿಮಗೆ ಸಂಜೆ ತಿಂಡಿಗಳು ಒಂದು ಪಾನಿಪುರಿ ಇರ್ಬೋದು, ಪಾನಿಪುರಿ ಶಾಪುಗಳೇ ಒಂದು ಹದಿನೈದರಿಂದ ಇಪ್ಪತ್ತಿದೆ.
ಗೋಬಿ ಶಾಪ್ಸು ಅಷ್ಟೇ, ಅದು ಒಂದು ಹದಿನೈದರಿಂದ ಇಪ್ಪತ್ತಿದೆ ಆಯಿತಾ. ಗೋಬಿ, ಪಾನಿಪುರಿ, ಚರ್ಮುರಿ, ಬೋಂಡಗಳು, ಆಮೇಲೆ ಮತ್ತು fried rice, variety of fried rice ಇದೆ. ಆಮೇಲೆ ಡ್ರೈ ಫ್ರೂಟ್ಸ್ ಸಲಾಡ್ಸ್ ಇದೆ, ಸ್ನ್ಯಾನ್ವೆಜ್ ಇದೆ, ನಿಮಗೆ ವೆರೈಟಿ ಆಫ್ ಸ್ನ್ಯಾನ್ವೆಜ್ ಇದೆ, ಫ್ರೂಟ್ಸ್ ಸಲಾಡ್ ಇದೆ, ಫ್ರೂಟ್ ಜ್ಯೂಸಸ್ ಇದೆ. ಆಮೇಲೆ ನಿಮ್ಗೆ ಒಟ್ಟಾರೆ ಇದು ಏನಂದರೆ, ನೀವು ಒಂದು ಸರಿ ಇಲ್ಲಿಗೆ ಎಂಟ್ರಿ ಆಗಿಬಿಟ್ರಿ ಅಂದರೆ ಯಪ್ಪ ದೇವರೇ, ಇಂಥದ್ದಿಲ್ಲ ಅನ್ನಲ್ಲ. ಓನ್ಲಿ ಸ್ನ್ಯಾಕ್ಸು ಇಲ್ಲಿ. ಸ್ನ್ಯಾಕ್ಸ್ ಏನಿದೆ ಸಂಜೆ ತಿಂಡಿ, ಇಲ್ಲಿ ಜನ ಹಾಗೆ ಜಾತ್ರೆ ಥರ ಇರುತ್ತಾರೆ. ಅಂದರೆ ಇನ್ನೊಂದೇನು ಅಂತಂದರೆ ಇಲ್ಲಿ ಎಲ್ಲದನ್ನು ಜನ ಟೇಸ್ಟ್ ಮಾಡ್ತಾರೆ. ಅಂದರೆ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲದನ್ನು ಜನ ಬಂದು ತಿಂತಾರೆ. ಅಂದರೆ ಇಲ್ಲಿ ಇದು ಇದು ಏನಂತಂದರೆ ಇಲ್ಲಿ ಐಫೈ ಅವರು ಬರ್ತಾರೆ, ಮಿಡ್ಲು ಕ್ಲಾಸವರು ಬರ್ತಾರೆ, ಲೋವರ್ ಮಿಡ್ಲು ಕ್ಲಾಸವರು ಬರ್ತಾರೆ. ಇದೊಂದು ಏನು ಗೊತ್ತಾ, ಒಂದು ಸ್ಪಾಟ್ ಇದು. ಇನ್ನು ಸಂಡೇ ಬಂತು ಅಂದರೆ ಕಾಲಿಡೋಕ್ಕೆ ಜಾಗ ಇರಲ್ಲ. ನೀವು ಒಂದು ಪಾನಿಪುರಿ ತಗೋಬೇಕು ಅಂತಂದರೆ ವೆಯ್ಟ್ ಮಾಡಬೇಕು ಆಯಿತಾ, ಗಂಟೆಗಟ್ಟಲೆ ವೆಯ್ಟ್ ಮಾಡಬೇಕು, ಅಷ್ಟು ಜನ ಇರ್ತಾರೆ. ನೀವು ಏನೇ ತಿಂತೀನಿ ಅಂದ್ರೂ ಇಲ್ಲಿ ಏನಾಗಿದೆ ಅಂತಂದರೆ ಫುಡ್ ಇನ್ಸ್ಪೆಕ್ಷನ್ ನಡೀತಾ ಇರುತ್ತೆ ಪ್ರತಿ ಸರಿನೂ, ವೀಕ್ಲಿ ಒನ್ ಟೈಮು. ಹಾಗಾಗಿ ತುಂಬ ಇಲ್ಲಿ ಕ್ಲೀನಾಗೂ ಮಾಡ್ತಾರೆ, ಯಾಕೆಂದರೆ ಇದು ತುಂಬ ಜನ ಬಂದು ತಿನ್ನೋಂಥ ಪ್ಲೇಸು. ಹಾಗಾಗಿ ಇಲ್ಲಿ ಪ್ರತಿ weekly one time food inspection ನಡೆಯುತ್ತೆ. ಹಾಗಾಗಿ ಸ್ವಲ್ಪ ನೀಟಾಗಿ ಹೈಜೆನಿಕ್ಕಾಗಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ತುಂಬ ಜನ ಇರ್ತಾರೆ. ಅಂದರೆ ಜನ ನಾವು ಹೋಗಿದ್ದು ಸಂಜೆ ಆಗಲೇ ಒಂದು ಟೆನ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಟೆನ್ ಓ ಕ್ಲಾಕಲ್ಲೇ ನಿಮಗೆ ಇಷ್ಟು ಜನ ಇದ್ದಾರೆ ಅಂದರೆ ನೀನು ಫೈವ್ ಓ ಕ್ಲಾಕ್ ಟು ನಿಮಗೆ ಟೆನ್ ಓ ಕ್ಲಾಕ್ ಎಷ್ಟು ಜನ ಇರ್ತಾರೆ ಅಂತ ನೀವೇ ಯೋಚನೆ ಮಾಡಿ. ಅಂದರೆ ಜನ ಲೆವೆನ್ ಓ ಕ್ಲಾಕ್ ತನಕನೂ ಬರ್ತಾನೆ ಇರ್ತಾರೆ. ಐದು ಗಂಟೆಗೆ ಶಾಪ್ಗಳು ಸ್ಟಾರ್ಟ್ ಆಗುತ್ತೆ ಸಂಜೆ. ಸಂಜೆಗೆ ಐದು ಗಂಟೆಗೆ ಶಾಪ್ ಸ್ಟಾರ್ಟ್ ಆದರೆ ಜನಗಳು ಇಲ್ಲಿ ಬರ್ತಾನೇ ಇರ್ತಾರೆ. ಬರ್ ಹನ್ನೊಂದು ಗಂಟೆ ಹನ್ನೊಂದುವರೆ ಆದ್ರೂ ಇಲ್ಲಿ ಕ್ಲೋಸ್ ಆಗಲ್ಲ. ನಾವು ಹೋಗಿದ್ದೆ ಟೆನ್ ಓ ಕ್ಲಾಕ್, ಟೆನ್ ಓ ಕ್ಲಾಕಿಗೆ ಎಷ್ಟು ಜನ ಇದ್ದಾರೆ ನೋಡಿ. ಅಂದರೆ ಜನ ಅಂದರೆ ಅಲ್ಲಿಗೆ ಆ ಪ್ಲೇಸಿಗೆ ಅಷ್ಟು ಅಡಿಕ್ಟ್ ಆಗಿದ್ದಾರೆ. ಪ್ರತಿದಿನ ಅಷ್ಟು ಕ್ರೌಡ್ ಇರುತ್ತೆ. ನಿಮ್ಗೆ ಅಷ್ಟು ಶಾಪ್ಸ್ ಇದ್ರೂ ಕೂಡ ಎಲ್ಲ ಶಾಪ್ಸು ಕೂಡ ಬ್ಯುಸಿಯಾಗಿರುತ್ತೆ. ಇಲ್ಲಿ ನಿಮಗೆ ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ, ನೀವು ಏನು ಬೇಕಾದರೂ ಟ್ರೈ ಮಾಡ್ಬೋದು. ಅಂದರೆ ನಿಮ್ಮ ಇಷ್ಟ ಆಯಿತಾ, ನಿಮಗೇನು ತಿನ್ನಬೇಕು ಅನಿಸುತ್ತೆ ಅದನ್ನು ಟ್ರೈ ಮಾಡ್ಬೋದು. ನಾನು ಕೆಲವೊಂದನ್ನು ಟ್ರೈ ಮಾಡಿದೆ, ಬಟ್ ಏನಂದರೆ ನನಗೆ ಬೇಗ ಬೇಗ ತಿನ್ನೋಕ್ಕಾಗಲ್ಲ. ನನಗೆ ಅದೊಂದು ಏನ ಏನಾಗುತ್ತೆ ಅಂತಂದರೆ ಆ ಬಿಸಿ ಇರುತ್ತಲ್ವ, ಬಿಸಿ ತಿನ್ನೋಕ್ಕೆ ಆಗಲ್ಲ ಬೇಗ ಬೇಗ. ನಾನು ಟ್ರೈ ಮಾಡಿದೆ ಕೆಲವೊಂದನ್ನು ಆಯಿತಾ. ಇನ್ನೊಂದು ಗೋಲ್ಗಪ್ಪ ಹುಡುಗ ಹೇಳ್ತಾಯಿದ್ದ, ಆಂಟಿ ಎಷ್ಟು ಬೇಕು ಆಂಟಿ? ನಾನು ಹೇಳಿದೆ ಅದಕ್ಕೆ, ನಾನು ತುಂಬ ತಿನ್ನೋ ಇದರಲ್ಲಿಲ್ಲ, ಆಲ್ರೆಡಿ ನಾನು ತಿಂದು ಮುಗಿಸ್ಬಿಟ್ಟಿದ್ದೀನಿ, ನನಗೊಂದು ತ್ರೀ ಫೋರ್ ಕೊಡಪ್ಪ ಸಾಕು. ಯಾಕೆ ಅದಕ್ಕೆ ಹೇಳ್ತಾಯಿದ್ದ, ಆಂಟಿ ಸಾಕಾ ಆಂಟಿ ಅಷ್ಟು ಅಂತೇಳಿ. ಇಲ್ಲಪ್ಪ, ನಾನು ಆಗಲೇ ಈ ಬೇರೆದೆಲ್ಲ ತಿಂದಿದ್ದೀನಿ, ನಂಗೆ ಸಾಕಾಗಿದೆ, ನಂಗೆ ಬೇಡ ಅಂದೆ. ಓಕೆ ಅಂತೇಳಿ ಒಂದು ನಾಲ್ಕೈದು ಗೋಲ್ಗಪ್ಪ ತಿಂದುಬಿಟ್ಟು ಸ್ಟಾಪ್ ಮಾಡಿದೆ. ಯಾಕೆ ಅಂತಂದರೆ ಅದು ತಿನ್ನೋಕ್ಕೂ ಆಗಬೇಕಲ್ವ, ಎಲ್ಲದನ್ನು ಒಟ್ಟಿಗೆ ಒಂದೇ ದಿನ ತಿನ್ನೋದು ಅಂದರೆ ಆಗಲ್ಲ. ಬೇಕಾದರೆ ಬೇರೆ ಬೇರೆ ದಿನ ಬಂದಾಗ ಬೇರೆ ಬೇರೆ ಟ್ರೈ ಮಾಡ್ಬೋದು. ನಮ್ಮ ಮಕ್ಕಳು ಇದು ಎಂಥ ಬೇರೆದನ್ನೆಲ್ಲ ಟ್ರೈ ಮಾಡಿದರು ಅವರು. ನಾನು ನನಗೇನು ಇಷ್ಟ ಅದು ಮಾತ್ರ ಟ್ರೈ ಮಾಡಿದೆ ಅಷ್ಟೇ. ಅವ್ರು ಬೇರೆದೆಲ್ಲ ಟ್ರೈ ಮಾಡಿದರು. ಆಮೇಲೆ ಅವರು ಇದು ಎಂಥ ದೋಸೆ ಕೂಡ ಟ್ರೈ ಮಾಡಿದರು. ದೋಸೆ ಟ್ರೈ ಮಾಡಿದರು, fried rice fried rice try ಮಾಡಿದರು. ಆಯಿತಾ, ಅವ್ರು ಕೆಲವೊಂದನ್ನು ಟ್ರೈ ಮಾಡಿದರು. ಆಮೇಲೆ ಎಗ್ ಎಗ್ ಅಲ್ಲಿ ಆಯಿತಾ ಆಮ್ಲೆಟ್ಸು, ಫ್ರೈಡ್ ರೈಸು ಅದೆಲ್ಲ ಚ ಚಿಕನ್ ನ್ಯೂಡಲ್ಸು ಅದೆಲ್ಲ ಟ್ರೈ ಮಾಡಿದರು. ನಾವು ಹೋಗಿದ್ದೆ ತುಂಬ ನೈಟ್ ಆಗಿತ್ತು, ಹಾಗಾಗಿ ಜನ ಆಗಲೇ ಹೋಗ್ತಾಯಿದ್ರು ಮನೆ ಕಡೆ. ಅಂದರೆ ತುಂಬ ಕ್ರಶ್ ಇರುತ್ತೆ ಇಲ್ಲಿ. ನನ್ನ ಮಕ್ಕಳು ಹಾಗೆ ದೋಸೆನೂ ಕೂಡ ಟ್ರೈ ಮಾಡಿದರು. ದೋಸೆ ತಿಂದರು ಅವರು. ನಾನು ದೋಸೆ ಬೇಡ, ನನಗಾಗಲೇ ಬೇರೆದೆಲ್ಲ ತಿಂದು ಸುಸ್ತಾಗಿತ್ತು. ಅವರು ದೋಸೆ ಮತ್ತು ಒಂದೆರಡು ಇಡ್ಲಿ ಎಲ್ಲ ತಿಂದು ಟ್ರೈ ಮಾಡಿದರು. ಎಲ್ಲ ಬೇರೆದೆಲ್ಲ ಟ್ರೈ ಮಾಡಿದರು. ನಾನು ಕೊನೆಗೆ ಎಲ್ಲ ತಿಂದಾದಮೇಲೆ ಕುಲ್ಫಿ, ಒಂದು ಕುಲ್ಫಿ ತೊಗೊಂಡು ತಿಂದೆ. ಮಕ್ಕಳು ಕೂಡ ಕುಲ್ಫಿ ತಿಂದರು. ಓಕೆ, ನೀನು ಕುಲ್ಫಿಗೆ ಲಾಸ್ಟ್ ಮಾಡೋಣ, ನೀನೇನು ಬೇಡ, ಸುಸ್ತಾಗ್ಬಿಟ್ಟಿದ್ದೀವಿ ಅಂತೇಳಿ ಕುಲ್ಫಿನ ಏಕೆ ತಿಂದುಬಿಟ್ಟು ಓಕೆ ನಿನ್ನ ಮನೆಗೆ ಹೋಗೋಣ ಅಂತೇಳಿ. ಯಾಕಂದರೆ ಅದು ತುಂಬ ನೈಟ್ ಆಗಿತ್ತು. ತುಂಬ ದಿನ ಆಗಿತ್ತು ಚಿಕ್ಕಮಂಗ್ಳೂರಿಗೆ ಹೋಗ್ದೇನೆ. ಅಂದರೆ ನಾವು ಚಿಕ್ಕಮಂಗ್ಳೂರಲ್ಲೇ ನಮ್ಮ ಮನೆ ಇದ್ದರೂ ಕೂಡ ಇವಾಗ ಒಂದು ಸ್ವಲ್ಪ ವಿಲೇಜಲ್ಲಿ ಇರೋದ್ರಿಂದ ತುಂಬ ಯಾವಾಗಲೂ ವಿಲೇಜಲ್ಲೇ ಇರ್ತೀವಲ್ವ, ಸಿಟಿ ಕಡೆ ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ನಾನು ಒನ್ ಮಂತ್ ಆಯಿತು ಚಿಕ್ಕಮಂಗ್ಳೂರಿಗೆ ಬಂದು, ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮತ್ತೆ ಬರೋಕ್ಕಾಯಿತು. ಅಂದರೆ ಆ್ಯಕ್ಚುಲಾಗಿ ನಾವು ಚಿಕ್ಕಮಂಗ್ಳೂರಾಗೆ ಇರೋದು ತುಂಬ ವರ್ಷದಿಂದ, ಒಂದು ಟ್ವೆಲ್ ತರ್ಟೀನ್ ಇಯರ್ಸಿಂದ ನಾವು ಚಿಕ್ಕಮಂಗ್ಳೂರಾಗೆ ಇರೋದು. ಮನೆ ಕೂಡ ಚಿಕ್ಕಮಂಗ್ಳೂರಲ್ಲೇ ಇದೆ ನಮ್ಮದು, ಅಲ್ಲೇ ಇರೋದು. ಬಟ್ ನಾನೀಗ ಹೊರಗಡೆಯಿಂದ ಅಬ್ರಾಡಿಂದ ಬಂದ ಮೇಲೆ ಸ್ವಲ್ಪ ವಿಲೇಜಿಗೆ ಶಿಫ್ಟ್ ಆಗಿರೋದ್ರಿಂದ ನಾನು ಸಿಟಿಲಿ ಜಾಸ್ತಿ ಇರಲ್ಲ, ವಿಲೇಜಲ್ಲೇ ಜಾಸ್ತಿ ಇರ್ತೀನಿ. ಹಾಗಾಗಿ ಇವತ್ತಿಂದು ಏನು SNACKS ಅಡ್ಡ ಅಂದರೆ ಹೇಳ್ಬೇಕು ಅಂತಂದರೆ ಒಕ್ಲಿಗ ಲಾಡ್ಜ್ ಹತ್ರ ಇದೆ ಇದು ಚಿಕ್ಕಮಂಗ್ಳೂರಲ್ಲಿ. ಒಕ್ಲಿಗ ಲಾಡ್ಜ್ ಆಪೋಸಿಟ್ಟು ವಿಜಿಪುರದಲ್ಲಿ. ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ, ಎಲ್ಲದೂ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.